ಎಲ್ರಿಗೂ ನಮಸ್ಕಾರ. ಮಗು ವಿನಾಕಾರಣ ಕಿರಿಕಿರಿ ಮಾಡುತ್ತಿದ್ದರೆ, ಅಳುತ್ತಿದ್ದರೆ ನೀವು ಸ್ವಲ್ಪ ಜಾಯ್ಕಾಯಿನ ತಗೊಂಡ್ ಬನ್ನಿ. ಜಾಯ್ಕಾಯಿನ ತಂದು ಮಗುವಿನ ತಾಯಿ ಎದೆ ಹಾಲನ್ನು ಸ್ವಲ್ಪ ತಗೊಳ್ಳಿ. ಮಗುವಿನ ತಾಯಿ ಎದೆ ಹಾಲನ್ನು ಸ್ವಲ್ಪ ತಗೊಂಡು ಅದರಲ್ಲಿ ಜಾಯ್ಕಾಯಿನ ಚೆನ್ನಾಗಿ ಈ ರೀತಿ ತೆಗೀರಿ. ಹಾಲಿನಲ್ಲಿ ನೀವು ಜಾಕಾಯನ್ನು ಚೆನ್ನಾಗಿ ತೆಗೆಯಿರಿ. ತೆಗೆದ ನಂತರ ಪೇಸ್ಟ್ ಬರುತ್ತೆ, ಆ ಪೇಸ್ಟ್ ಅನ್ನ ಮಗುವಿಗೆ ನೆಕ್ಕಿಸಿ. ನೆಕ್ಕಿಸಿದ ನಂತರ ಐದರಿಂದ ಹತ್ತು ನಿಮಿಷದ ಒಳಗಾಗಿ ಮಗು ಕಿರಿಕಿರಿ ಮಾಡುವುದು ನಿಲ್ಲಿಸುತ್ತದೆ ಮತ್ತು ಅಳುವುದು ಕೂಡ ಸಂಪೂರ್ಣ ನಿಲ್ಲಿಸುತ್ತದೆ ಮತ್ತು ಮಗು ರಿಲ್ಯಾಕ್ಸ್ ಆಗಿ ಮಲ್ಕೋತೆ. ನೀವು ಜಾಕಾಯನ್ನು ತಂದು ಹಾಗೆ ಮಗುವಿನ ತಾಯಿ ಎದೆ ಹಾಲನ್ನು ಸ್ವಲ್ಪ ತಕೊಂಡು ಆ ಹಾಲಿನಲ್ಲಿ ನೀವು ಜಾಕಾಯನ್ನು ಚೆನ್ನಾಗಿ ತೆಗೆಯಿರಿ. ತೆಗೆದ ನಂತರ ನೀವು ಆ ಪೇಸ್ಟ್ ಅನ್ನ ಮಗುಗೆ ಒಂದು ಸಾರಿ ನೆಕ್ಕಿಸಿದರೆ ಸಾಕು. ನೀವು ಮಗುವಿಗೆ ಐದರಿಂದ ಹತ್ತು ನಿಮಿಷದ ಒಳಗಾಗಿ ಮಗು ಕಿರಿಕಿರಿ ಮಾಡೋದು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಮತ್ತು ಅಳುವುದು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿ ಮಲ್ಕುತ್ತೆ ಮಗು. ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಇಲ್ಲದೆ ರಿಲ್ಯಾಕ್ಸ್ ಆಗಿ ಮಲ್ಕೊಳ್ಳುತ್ತೆ. ಅಥವಾ ಮಗುವಿನ ತಾಯಿ ಎದೆ ಹಾಲು ಇಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ಶುದ್ಧವಾದ ಜೇನುತುಪ್ಪವನ್ನು ತಗೊಂಡು ಶುದ್ಧವಾದ ಜೇನುತುಪ್ಪವನ್ನು ತಗೊಂಡು ಅದರಲ್ಲಿ ಜಾಕಾಯನ್ನು ಚೆನ್ನಾಗಿ ತೆಗೆಯಿರಿ. ತೆಗೆದ ನಂತರ ಆ ಪೇಸ್ಟ್ ಅನ್ನು ಮಗು ನೆಕ್ಕಿಸಿದ್ರು ಕೂಡ ಸಂಪೂರ್ಣವಾಗಿ ಮಗು ಕಿರಿಕಿರಿ ಮಾಡೋದು ಮತ್ತು ಅಳುವುದು ಸಂಪೂರ್ಣ ನಿಲ್ಲಿಸುತ್ತೆ. ಮಗು ಮಗು ರಿಲ್ಯಾಕ್ಸ್ ಆಗಿ ಮಲ್ಕೊಳ್ಳುತ್ತೆ. ನಿಮಗೆ ಈ ಜಾಕಾಯಿಯ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ, ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.